ನಾತು ಟ್ರೇಡ್‌ಲೈನ್ಸ್ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರಕ್ಕೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾಕ್ಟರ್ VSV Prasad ಅವರು ಕೂಡ ಚಾಲನೆ ನೀಡಿದರು. ಹುಬ್ಬಳ್ಳಿಯ ಗ್ಯಾಲಕ್ಸಿ ಮಾಲ್ನಲ್ಲಿ ವೋಲ್ಟಾಸ್ ಶೋರೂಮ್ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿದ VSV Prasad, Rashtrotthana blood ಬ್ಯಾಂಕ್ನಿಂದ ರಕ್ತದಾನ ಶಿಬಿರದಲ್ಲಿ ಹಲವಾರು ಜನರು ರಕ್ತದಾನ ಮಾಡಿದರು. ರಕ್ತದಾನ ಮಹಾದಾನ, ಪ್ರತಿಯೊಬ್ಬರು ರಕ್ತದಾನ ಮಾಡಿದ್ರೆ ಹಲವಾರು ಜೀವಗಳನ್ನು ಉಳಿಸಬಹುದು ಅಂತ ಹೇಳಿದರು. ಇನ್ನು ಈ ವೇಳೆ ಡಾಕ್ಟರ್ VSV Prasad ಅವರಿಗೆ ನಾತು ಟ್ರೇಡ್‌ಲೈನ್ಸ್ ವತಿಯಿಂದ ಸನ್ಮಾನವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ದತ್ತಮೂರ್ತಿ ಕುಲಕರ್ಣಿ, ನಾತು ಅವರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ಗೆ ಡೊನೇಟ್ ಮಾಡ್ಲಿಕತ್ತೀವಿ. ದತ್ತಮೂರ್ತಿ ಕುಲಕರ್ಣಿ ಸರ್, ಪ್ರಸಾದ್ ಸರ್ ಇಲ್ಲಿ ಬಂದಿದ್ದಕ್ಕೆ ನಾ.
ಎಲ್ಲರೂ ಒಂದು ಸ್ಲೋಗನ್ ಹೇಳೋಣ, donate blood, save life, donate blood.
ಇವತ್ತು ಹುಬ್ಬಳ್ಳಿಯಲ್ಲಿ ನಾತು ಟ್ರೇಡ್ಲಿಂಕ್ಸ್ ಫಸ್ಟ್ ಆ್ಯನಿವರ್ಸರಿ ಅಂಗವಾಗಿ ರಕ್ತದಾನ ಶಿಬಿರ ಮತ್ತು 2 ವೀಲ್ ಚೇರು ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ಗೆ ನೀಡುವುದು ಮತ್ತು ಒಂದು ಕೆಮೆರಾ ಈ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ಗೆ ನೀಡ್ತಾ ಇರುವುದು ಭಾಳ ಸಂತಸದ ವಿಷಯ. ಪ್ರತಿಯೊಂದು ವ್ಯಾಪಾರಿ ಅಥವಾ ಪ್ರತಿಯೊಂದು ಟ್ರೇಡರು ಆ್ಯನಿವರ್ಸರಿ ಅಂಗವಾಗಿ ಇಂಥ ಒಂದು ಸಮಾಜ ಹಿತ ಮತ್ತು ಸಮಾಜಪರ ಸೇವೆ ಮಾಡಿದರೆ ಖಂಡಿತವಾಗಿ ನಮ್ಮ ಭಾರತ ದೇಶ ಮುಂಚೂಣಿಯಲ್ಲಿರ್ತದೆ, ವಿಶ್ವಗುರು ಆಗ್ತದೆ. ಇವತ್ತು ಆ್ಯನಿವರ್ಸರಿ ಸಂದರ್ಭವಾಗಿ ಪ್ರತಿಯೊಂದು ಟ್ರೇಡರು ಏನು ಮಾಡ್ತಾರೆ, ಯಾವುದು ಕೇಕ್ ಕಟ್ಟಿಂಗ್ ಮಾಡೋದು ಅಥವಾ ಯಾವುದಾದ್ರೂ ಒಂದು 5 ಸ್ಟಾರ್ ಹೋಟ್ಲಲ್ಲಿ ಪಾರ್ಟಿ ಕೊಡೋದು, ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆದರೆ ನಾತು ಅವರು ಹೊಸತನದ ವಿಚಾರ ಮಾಡಿ ಇವತ್ತು ಏನು ಸಮಾಜ ಹಿತಕ್ಕಾಗಿ ಯೋಚನೆ ಮಾಡಿ ಇವತ್ತು ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕಿಗೆ ಆಲ್ಮೋಸ್ಟು ಒಂದು 30 ಮಂದಿ ರಕ್ತದಾನ ಮಾಡ್ತಾ ಇರೋದು. ಅದೇ ಥರ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ಗೆಲ್ಲ ರೋಗಿಗಳಿಗೆ ಬೇಕಾಗಿರುವಂಥ ಒಂದು ವೀಲ್ ಚೇರ್ ಒದಗಿಸಿಕೊಡುವುದು, ಅದೇ ಥರ ಕ್ಯಾಂಪ್ ಮಾಡುವಾಗ ರೆಕಾರ್ಡ್ ಮಾಡಲಿಕ್ಕಂತ ಒಂದು ವಿಡಿಯೋ ಕ್ಯಾಮೆರಾ ಕೊಡುವುದು, ಇಂಥವು ನಿಜವಾಗ್ಲೂ ಭಾಳ ಹೆಮ್ಮೆಯ ವಿಷಯ. ಆ್ಯಂಡ್ ಇಂಥ ಒಂದು ಹುಬ್ಬಳ್ಳಿ, ನಾರ್ತ್ ಧಾರವಾಡ ಅಲ್ಲ, ನಾರ್ತ್ ಕರ್ನಾಟಕಕ್ಕಾಗಿ ರೋಗಿಗಳಿಗೆ ಬೇಕಾಗಿರುವಂಥ ರಕ್ತ ಸರಬರಾಜು ಮಾಡ್ತಾ ಇರುವಂಥ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.